ಸ್ವರ್ಣಾಂಬಾ ವಿದ್ಯಾಗುರುಕುಲ, ಹೊನ್ನಮ್ಮ ಗವಿಮಠ, ಶಿವಗಂಗೆ. ಶ್ರೀ ಶಿವಗಂಗಾ ಪ್ರೌಢಶಾಲೆ, ಶಿವಗಂಗೆ. ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆಯಲ್ಲಿ ಸುಲಭವಾಗಿ 40 ಅಂಕ.
ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಹೆಸರು ಅಕ್ಷತಾ ಹಾಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಇವಾಗ ಸಮಾಜ ವಿಜ್ಞಾನದಲ್ಲಿ ಸುಲಭವಾಗಿ 35 ಅಂಕಗಳನ್ನು ಗಳಿಸುವುದು ಹೇಗೆ ಎಂದು ನಿಮ್ಮೆಲ್ಲರಿಗೂ ಸುಲಭವಾದ ಟಾಪಿಕ್ಗಳನ್ನು ಹೇಳುತ್ತೇನೆ. ಅದರ ಬಗ್ಗೆ ನೀವು ಚೆನ್ನಾಗಿ ಓದಿಕೊಂಡರೆ ನೀವು ಸುಲಭವಾಗಿ 35 ಅಂಕಗಳನ್ನು ಗಳಿಸಬಹುದು. ಮೊದಲನೇದಾಗಿ ಸಮಾಜ ವಿಜ್ಞಾನ ಕ್ವಶನ್ ಪೇಪರಲ್ಲಿ 38 ಪ್ರಶ್ನೆಗಳಿರುತ್ತವೆ. ಆ 38 ಪ್ರಶ್ನೆಗಳಲ್ಲಿ 16 ಪ್ರಶ್ನೆಗಳು 1 ಮಾರ್ಕ್ ಕ್ವಶನ್ಸ್ ಆಗಿರುತ್ತೆ. ಆ 1 ಮಾರ್ಕ್ ಕ್ವಶನ್ನ ನೀವು ನಿಧಾನಕ್ಕೆ ಓದ್ಕೊಂಡು ಅರ್ಥ ಆಗೋ ಥರ ಬರೆದ್ರೆ ನಿಮಗೆ 1 ಮಾರ್ಕ್ ಆದರೂ ಸಿಗುತ್ತೆ. ಅದರಲ್ಲಿ 1 ಮಾರ್ಕ್ ಕ್ವಶನಲ್ಲಿ ನಾನೊಂದು ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತೀನಿ. ಅದರಲ್ಲಿ ಒಂದು ಸ್ವಲ್ಪ ಓದ್ಕೊಂಡ್ರೆ ನಿಮ್ಗೆ ಅಟ್ಲೀಸ್ಟ್ ಒಂದು ಅಂಕ ಆದರೂ ಸಿಗುತ್ತೆ. ಅದರಲ್ಲಿ 1 ಮಾರ್ಕ್ ಕ್ವಶನ್ ಏನಂದರೆ, ಕೇಸರಿ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿನ ನೀತಿ ಹಾಗೂ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು, ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಬಂದರು ಯಾವುದು, ನಮ್ಮ ಸಂವಿಧಾನದ 24ನೇ ವಿಧಿ ಹಾಗೂ 17ನೇ ವಿಧಿಯ ಉದ್ದೇಶವೇನು ಮತ್ತು ಮಾನವ ಕುಲಂ ತಾನೊಂದೇ ವಲಂ ಎಂದು ಹೇಳಿದವರು ಯಾರು. ಇವುಗಳಲ್ಲಿ ಪ್ರತ್ಯಕ್ಷ ತೆರಿಗೆ ಉದಾಹರಣೆ, ಪ್ರತ್ಯಕ್ಷ ತೆರಿಗೆ ಹಾಗೂ ಪರೋಕ್ಷ ತೆರಿಗೆ ಉದಾಹರಣೆಯನ್ನು ಓದ್ಕೋಬೇಕು. ಮತ್ತು ಮಾರ್ಚ್ 15ರ ಮಹತ್ವ, ಉದ್ಯಮಶೀಲತೆ ಎಂದರೇನು, ಪೂರ್ವಗ್ರಹ ಎಂದರೇನು, ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು, ಟೆಲಿಶಾಪಿಂಗ್ ಎಂದರೇನು ಹಾಗೂ ಅಲ್ಯೂಮಿನಿಯಂ ಅನ್ನು 20ನೇ ಶತಮಾನದ ಅದ್ಭುತ ಲೋಹ ಎಂದು ಏಕೆ ಕರೆಯುತ್ತಾರೆ ಎಂದ್ಬಿಟ್ಟು ನೀವು ಇಷ್ಟು ಓದ್ಕೊಂಡ್ರೆ ಇದರಲ್ಲಿ ಅಟ್ಲೀಸ್ಟ್ ನೀವು 10 ಅಂಕ ಆದರೂ ಪಡಿಬೋದು 1 ಮಾರ್ಕ್ ಕ್ವಶನಲ್ಲಿ. ಹಾಗೆ 2 ಮಾರ್ಕ್ ಕ್ವಶನ್ ಬಂದರೆ ಬಾಲ್ಯವಿವಾಹಕ್ಕೆ ಕಾರಣಗಳೇನು, ಬಾಲ್ಯವಿವಾಹದ ಪರಿಣಾಮ ಹಾಗೂ ಬಾಲ್ಯವಿವಾಹವನ್ನು ಜಾರಿಗೆ ತಂದ ವಿಧಿ ಎಷ್ಟು, ಆಮೇಲೆ ಹೈದರಾಬಾದ್ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು, ಗೋವಾವನ್ನು ಬ್ರಿಟಿಷರಿಂದ ಹೇಗೆ ವಿಮುಕ್ತಗೊಳಿಸಲಾಯಿತು ಮತ್ತು ಪ್ರವಾಹದಿಂದ ಉಂಟಾಗುವ ಪರಿಣಾಮಗಳನ್ನು ತಿಳಿಸಿ, ಮಣ್ಣಿನ ಸವೆತಕ್ಕೆ ಕಾರಣಗಳೇನು, ನಿರುದ್ಯೋಗ ಕಾರಣ ಮತ್ತು ನಿರುದ್ಯೋಗದ ಪರಿಣಾಮಗಳು ಹಾಗೂ ಸುಗ್ಗಿ ಪೂರ್ವದ ತಂತ್ರಜ್ಞಾನವು ಹಸಿರು ಕ್ರಾಂತಿಯನ್ನು ಪ್ರಭಾವಿಸಿತು ಹೇಗೆ ಮತ್ತು ಗ್ರಾಹಕ ಸಂರಕ್ಷಣಾ ಕಾಯ್ದೆ ಉದ್ದೇಶಗಳೇನು. ಇಷ್ಟರಲ್ಲಿ 2 ಮಾರ್ಕ್ಸ್ ನೀವು ಇದನ್ನು ಓದ್ಕೊಂಡ್ರೆ ಅಟ್ಲೀಸ್ಟ್ ನಿಮಗೆ ಒಂದು 8 ಮಾರ್ಕ್ಸ್ ಆದರೂ ಬರುತ್ತೆ. ಆಮೇಲೆ 3 ಮಾರ್ಕ್ಸಿಗೆ ಬಂದರೆ ಸಹಾಯಕ ಸೈನ್ಯ ಪದ್ಧತಿ ನಿಬಂಧನೆಗಳು, ಭೂ ಬಳಕೆಯ ಪ್ರಕಾರಗಳು ಮತ್ತು ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ, ಬ್ಯಾಂಕ್ ಖಾತೆಗಳು ಜನರಿಗೆ ಹೇಗೆ ಉಪಯುಕ್ತವಾಗಿವೆ ವಿವರಿಸಿ ಮತ್ತು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರವೇನು, ವಿಶ್ವಸಂಸ್ಥೆಯ ಸಾಧನೆಗಳೇನು, ಕೇಂದ್ರ ಸರ್ಕಾರ ತೆರಿಗೆಯೇತರ ಆದಾಯದ ಮೂಲಗಳ್ಯಾವ್ಯಾವು, ಸಂಘಟಿತ ಮತ್ತು ಅಸಂಘಟಿತ ವಲಯದ ಕೆಲಸಗಾರರ ನಡುವಿನ ವ್ಯತ್ಯಾಸ ಏನು, ಕಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿ ವ್ಯತ್ಯಾಸಗಳೇನು ಮತ್ತು ಮಣ್ಣಿನ ಸವೆತವು ಹಲವು ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಹೇಗೆ. ಈ 3 ಮಾರ್ಕ್ಸ್ ಕ್ವಶನ್ ನಾನು ಹೇಳಿರೋಷ್ಟ್ರಲ್ಲಿ ಓದ್ಕೊಂಡ್ರೆ ಅಟ್ಲೀಸ್ಟ್ ನೀವು 15 ಮಾರ್ಕ್ಸ್ ಆದರೂ ತಗೋಬೋದು. ಆಮೇಲೆ 4 ಮಾರ್ಕ್ಸ್ ಬಂದರೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ಹಾಗೂ ಬಾಲಗಂಗಾಧರ್ ತಿಲಕ್ ಅವರ ಪಾತ್ರ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು ಹಾಗೂ ಚಿಕ್ಕದೇವರಾಜ ಒಡೆಯರ ಸಾಧನೆಗಳು, ಮತ್ತು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು, ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತ ಸಂಪನ್ಮೂಲವಾಗಿವೆ ಸಮರ್ಥಿಸಿ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳು ಯಾವ್ಯಾವು. ಈ 4 ಮಾರ್ಕ್ಸ್ ಕ್ವಶನ್ಸಲ್ಲಿ ಇಷ್ಟು ಓದ್ಕೊಂಡ್ರೆ ನೀವು ಅಟ್ಲೀಸ್ಟ್ 10 ಮಾರ್ಕ್ಸ್ ಆದರೂ ಪಡಿಬೋದು. ಆಮೇಲೆ 38ನೇ ಕ್ವಶನ್ ಇಂಡಿಯಾ ಮ್ಯಾಪ್ ಆಗಿರುತ್ತೆ. ಇಂಡಿಯಾ ಮ್ಯಾಪ್ ಅವರೇ ಕೊಟ್ಟಿರ್ತಾರೆ. ನೀವು ಆ ಪ್ಲೇಸ್ಗಳನ್ನೆಲ್ಲ ಚೆನ್ನಾಗಿ ನೋಡಿಕೊಂಡ್ರೆ ಆರಾಮಾಗಿ 5 ಅಂಕಗಳನ್ನು ಗಳಿಸ್ಬೋದು. ಇಷ್ಟೆಲ್ಲ ನಾನು ಹೇಳಿರೋಷ್ಟು ಓದ್ಕೊಂಡ್ರೆ ಆರಾಮಾಗಿ ನೀವು 35 ಅಂಕ ತಗೊಂಡು ಈಸಿಯಾಗಿ ಪಾಸ್ ಆಗ್ಬೋದು. Thank you.
Hi friends, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ತನುಶ್ರೀ. ನನ್ನ ಸ್ನೇಹಿತರಾದ ಅಕ್ಷತರವರು 35 ಅಂಕ ಗಳಿಸುವುದು ಹೇಗೆಂದು ತಿಳಿಸಿಕೊಟ್ಟಿದ್ದಾರೆ. ನಾನು ಯಾವ ಟಾಪಿಕ್ ಬರಬಹುದು ಎಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. 1 ಮಾರ್ಕ್ಸಿಗೆ ಕಾನ್ಸ್ಟಾಂಟಿನೋಪಲ್ ನಗರ ವಶವಾದ ಇಸ್ವಿ ಯಾವುದು ಅಂತ ಕೇಳ್ಬೋದು. ವಾಸ್ಕೋಡಿಗಾಮ ಭಾರತಕ್ಕೆ ಬಂದ ವರ್ಷ ಯಾವುದು ಅಂತ ಕೇಳ್ಬೋದು. ಮತ್ತು ಪ್ಲಾಸಿ ಕದನ, ಬಕ್ಸರ್ ಕದನ ನಡೆದ ವರ್ಷ ಯಾವುದು ಅಂತ ಕೇಳ್ಬೋದು. ಹಾಗೆ ಬಾಲಕಾರ್ಮಿಕ ನಿಷೇಧ ಪದ್ಧತಿ ಜಾರಿಗೆ ಬಂದ ವರ್ಷ ಕೇಳ್ಬೋದು. ಬಾಲ್ಯ ವಿವಾಹ ನಿಷೇಧ ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳ್ಬೋದು. ಹಾಗೆ ಬಿರುದುಗಳನ್ನು ಕೇಳೋದಾದರೆ ರಾಜಶ್ರೀ ಅಂತ ಯಾರಿಗೆ ಬಿರುದಿತ್ತು ಅಂತ ಕೇಳ್ಬೋದು. ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಿದ್ದರು ಅಂತ ಕೇಳ್ಬೋದು. ಗೋಧಿಯ ಕಣಜ ಯಾವುದು ಅಂತ ಕೇಳ್ಬೋದು. ಹಾಗೆ ದ್ರವರೂಪದ ಚಿನ್ನ, ಕಾಗೆ ಬಂಗಾರ, ಕಪ್ಪು ಬಂಗಾರ ಎಂದು ಪ್ರಸಿದ್ಧವಾಗಿರುವ ಲೋಹಗಳನ್ನು ಕೇಳ್ಬೋದು. ಹಾಗೆ ಭಾರತದ ಹೆಬ್ಬಾಗಿಲು ಯಾವುದು ಅಂತ ಕೇಳ್ಬೋದು. ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಅಂತ ಕೇಳ್ಬೋದು. ಹಾಗೆ ಸಿಲಿಕಾನ್ ಸಿಟಿ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ಬೋದು. ಹಾಗೆ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಯಾರನ್ನ ಕರಿತಿದ್ರು ಅಂತ ಕೇಳ್ಬೋದು. ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳ್ಬೋದು. ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು ಅಂತ ಕೇಳ್ಬೋದು. ಇಷ್ಟನ್ನ ಓದ್ಕೊಂಡ್ರೆ ನೀವು 1 ಮಾರ್ಕ್ಸಲ್ಲಿ ನೀವು ಇದರಲ್ಲಿ ಕೇಳೋದಾದರೆ ಒಂದು 5 ಮಾರ್ಕ್ಸ್ ಆದರೂ ಪಡಿಬೋದು. 2 ಮಾರ್ಕ್ಸಿಗೆ ಬಂದರೆ ಹೇಳಿಕೆಗಳು ಅಂದರೆ ಯಾವ ಕವಿಗಳು ಅಥವಾ ಇತಿಹಾಸಕಾರರು ಹೇಳಿಕೆಗಳನ್ನು ಹೇಳಿದ್ದಾರೆ ಅಂದರೆ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಯಾರು ಹೇಳಿದ್ರು ಅಂತ ಕೇಳ್ಬೋದು. ವೇದಗಳಿಗೆ ಹಿಂತಿರುಗಿ, ಭಾರತೀಯರಿಗೆ ಭಾರತ ಅಂತ ಯಾರು ಹೇಳಿದ್ರು ಅಂತ ಕೇಳ್ಬೋದು. ಮಾನವ ಕುಲ ತಾನೊಂದೇ ಒಲಂ ಅಂತ ಹೇಳ್ದವರು ಯಾರು ಅಂತ ಕೇಳ್ಬೋದು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಯಾರು, ಈ ಹೇಳಿಕೆಯನ್ನು ಯಾರು ಹೇಳಿದ್ದಾರೆ ಅಂತ ಕೇಳ್ಬೋದು. ಹಾಗೆ 1 ಮಾರ್ಕ್ಸಲ್ಲೇ ಇನ್ನು ನಿಶಸ್ತ್ರೀಕರಣ ಎಂದರೇನು, ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು, ಪೂರ್ವಗ್ರಹ ಎಂದರೇನು, ನಿರುದ್ಯೋಗ ಎಂದರೇನು, ಬಾಲಕಾರ್ಮಿಕತೆ ಎಂದರೇನು ಮತ್ತು ಟೆಲಿಶಾಪಿಂಗ್ ಎಂದರೇನು, ಇಷ್ಟನ್ನು 1 ಮಾರ್ಕ್ಸಿಗೆ ಕೇಳ್ಬೋದು. ಇದೇ ರೀತಿ ಸುಗ್ಗಿ ನಂತರದ ತಂತ್ರಜ್ಞಾನ ಎಂದರೇನು, ಸುಗ್ಗಿ ಪೂರ್ವದ ತಂತ್ರಜ್ಞಾನ ಎಂದರೇನು, ಇದನ್ನು 1 ಮಾರ್ಕ್ಸಿಗಾದರೂ ಕೇಳ್ಬೋದು, ಇಲ್ಲ 3 ಮಾರ್ಕ್ಸಿಗಾದರೂ ಕೇಳ್ಬೋದು. ಸುಗ್ಗಿ ನಂತರದ ಪೂರ್ವಜ್ಞಾನ ಮತ್ತು ಸುಗ್ಗಿ ಪೂರ್ವ ತಂತ್ರಜ್ಞಾನ ಇದರ ನಡುವಿನ ವ್ಯತ್ಯಾಸವೇನು ಅಂತ 3 ಮಾರ್ಕ್ಸಿಗಾದರೂ ಕೇಳ್ಬೋದು. ನೆಕ್ಸ್ಟು ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ, ಪರೋಕ್ಷ ತೆರಿಗೆಗೆ ಉದಾಹರಣೆ ಏನು ಅಂತ ಕೇಳ್ಬೋದು. ಇಲ್ಲಾಂದರೆ ಇವೆರಡರದ್ದು ವ್ಯತ್ಯಾಸ ಕೇಳ್ಬೋದು. ಹಾಗೆ 2 ಮಾರ್ಕ್ಸಿಗೆ ಬಂದರೆ 2 ಮಾರ್ಕ್ಸ್ ಕ್ವಶನಲ್ಲಿ ಪ್ಲಾಸಿ ಕದನದ ಫಲಿತಾಂಶವೇನು, ಬಕ್ಸರ್ ಕದನದ ಪರಿಣಾಮ ಹಾಗೂ ಅದರ ಕಾರಣ ಕೇಳ್ಬೋದು. ಪ್ಲಾಸಿ ಕದನಕ್ಕೆ ಕಾರಣ ಏನಂತ ಕೇಳ್ಬೋದು. ಸಹಾಯಕ ಸೈನ್ಯ ಪದ್ಧತಿಯ ಷರತ್ತುಗಳೇನಂತ ಕೇಳ್ಬೋದು. ಹಾಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಕುರಿತು ಅದ್ರ ಬಗ್ಗೆ ಪರಿಣಾಮ, ಕಾರಣ ಎಲ್ಲ ಕೇಳ್ಬೋದು. ಹಾಗೆ ಹಲಗಲಿ ಬೇಡರ ದಂಗೆ ಹೇಗೆ ಉಂಟಾಯಿತು ಅಂತ ಕೇಳ್ಬೋದು. 1857ರ ದಂಗೆಗೆ ಸೈನಿಕ ಕಾರಣಗಳು ಯಾವುವು ಅಂತ ಕೇಳ್ಬೋದು. ಹಾಗೆ ಜುನಾಗಢವನ್ನು ಭಾರತದ ಒಕ್ಕೂಟದಲ್ಲಿ ಹೇಗೆ ಸೇರ್ಪಡೆಯಾಯಿತು ಅಂತ ಕೇಳ್ಬೋದು. ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು, ಹೈದರಾಬಾದ್ ಹೇಗೆ ಭಾರತದ ಒಕ್ಕೂಟದಲ್ಲಿ ಸೇರ್ಪಡೆಯಾಯಿತು ಅಂತ ಕೇಳ್ಬೋದು. ನಾಜಿ ಸಿದ್ಧಾಂತವು ಜರ್ಮನಿಯನ್ನು ಹಾಳು ಮಾಡಿತು ಹೇಗೆ ಅಂತ ಕೇಳ್ಬೋದು. ನಿರುದ್ಯೋಗಕ್ಕೆ ಕಾರಣ ಕೇಳ್ಬೋದು, ನಿರುದ್ಯೋಗಕ್ಕೆ ಪರಿಣಾಮ ಕೇಳ್ಬೋದು. ಹಾಗೆ ಬಾಲಕಾರ್ಮಿಕತೆ ಹಾಗೂ ಬಾಲ್ಯ ವಿವಾಹಕ್ಕೆ ಕಾರಣ ಕೇಳಿದ್ರೆ ಇದಷ್ಟೇ ಬರೆದ್ರೆ ನೀವು 2 ಮಾರ್ಕ್ಸ್ ಪಡಿಬೋದು. ಬಡತನ, ಅನಕ್ಷರತೆ, ಕೌಟುಂಬಿಕ ಕಲಹ, ಕಾನೂನುಗಳ ಅನುಷ್ಠಾನದ ಕೊರತೆ, ಮಕ್ಕಳ ಅಪಹರಣ, ಭಯೋತ್ಪಾದನೆಯ ಪರಿಣಾಮ ಕೇಳ್ಬೋದು. ಅರಣ್ಯಗಳ ಸಂರಕ್ಷಣಾ ಕ್ರಮಗಳು ಕೇಳ್ಬೋದು. ಇಷ್ಟನ್ನು ಓದ್ಕೊಂಡ್ರೆ ನೀವು 2 ಮಾರ್ಕ್ಸ್ ಕ್ವಶನಲ್ಲಿ ನೀವು ಒಂದು 15 ಆದರೂ ಪಡಿಬಹುದು. 3 ಮಾರ್ಕ್ಸ್ ಕ್ವಶನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ, ಚಿಕ್ಕದೇವರಾಜ ಒಡೆಯರ ಸಾಧನೆ, 1935ರ ಕಾಯ್ದೆಯ ಪ್ರಮುಖ ಅಂಶಗಳ್ಯಾವುವು, ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು ಯಾವ್ಯಾವು, ಹಾಗೆ ಇಷ್ಟು ಓದ್ಕೊಂಡ್ರೆ 4 ಮಾರ್ಕ್ಸ್ ಕ್ವಶನಲ್ಲಿ ನೀವು ಒಂದು 16 ಆದರೂ ಪಡಿಬೋದು. ನೆಕ್ಸ್ಟು 4 ಮಾರ್ಕ್ಸಿಗೆ ಇಂಡಿಯಾ ಮ್ಯಾಪ್ ಕೊಟ್ಟಿರ್ತಾರೆ. ಇಂಡಿಯಾ ಮ್ಯಾಪಲ್ಲಿ ಅವರೇ ಮ್ಯಾಪ್ ಕೊಟ್ಟು ನಾವು ಸ್ಥಳಗಳನ್ನು ಗುರುತಿಸೋದ್ರ ಬಗ್ಗೆ, ಸ್ಥಳಗಳು ಯಾವ್ಯಾವುದು ಕೇಳ್ಬೋದಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಹೆಚ್ಚು ಮಳೆ ಬೀಳುವ ಪ್ರದೇಶಗಳು, ಹಾಗೆ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, 82.5 ಡಿಗ್ರಿ ಪೂರ್ವ ರೇಖಾಂಶ ಹಾಗೂ ಕೆಲವೊಂದು ಪ್ರದೇಶಗಳನ್ನು ಕೇಳ್ಬೋದು. ಮುಂಬೈ, ಮಂಗಳೂರು, ಕೊಚ್ಚಿ, ವಿಶಾಖಪಟ್ಟಣ, ಬಾಕ್ರಾನಂಗಲ್, ಅಮೃತಸರ, ಗುವಾಹಟಿ, ಕೋಸಿ ನದಿ, ಹಾಗೆ ಕೈಗಾರಿಕಾ ಪ್ರದೇಶಗಳು, ಹೆಚ್ಚು ಪ್ರವಾಹ ಉಂಟಾಗುವ ಪ್ರದೇಶಗಳನ್ನು ಕೇಳ್ಬೋದು. ನೀವಿಷ್ಟನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಎಲ್ಲ ನೀವು ತಿಳ್ಕೊಂಡು ಟಾಪಿಕ್ ವೈಸು ನಾವು ಹೇಳಿದ್ದೆಲ್ಲ ಈಗ ಓದ್ಕೊಂಡ್ರೆ ನೀವು SSLC ಸಮಾಜ ವಿಜ್ಞಾನ ಪರೀಕ್ಷೆಯಲ್ಲಿ 35 ಅಂಕಗಳನ್ನು ಗಳಿಸಿ ಉತ್ತೀರ್ಣರಾಗಬಹುದು. Thank you.